ಬೆಳಗಾವಿಯಲ್ಲೊಂದು ಅಮಾನವೀಯ ಘಟನೆ. ಮುಸ್ಲಿಂ ಹೆಡ್ ಮಾಸ್ಟರ್ ಹೊರಹಾಕಲು ಸಂಚು. ಶಾಲೆಯ ನೀರಿನ ಟ್ಯಾಂಕಿಗೆ ವಿಷ ಹಾಕಿದ ದುಷ್ಟರು. ಮಕ್ಕಳು ಕುಡಿಯುವ ನೀರಿನ ಟ್ಯಾಂಕಿಗೆ ವಿಷವಿಟ್ಟರು. ಬೆಳಗಾವಿಯಲ್ಲೊಂದು ಅಮಾನವೀಯ ಘಟನೆ ಬೆಳಕಿಗೆ ಬಂದಿದೆ. ಮುಸ್ಲಿಂ ಹೆಡ್ ಮಾಸ್ಟರ್ ವರ್ಗಾವಣೆ ಮಾಡಬೇಕೆಂದು ಸಂಚು ರೂಪಿಸಿ ಸಣ್ಣ ಮಕ್ಕಳ ವಿಷವಿಟ್ಟು ಆಘಾತಕಾರಿ ಘಟನೆಯೊಂದು ನಡೆದಿದೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ಇಂಥದ್ದೊಂದು ಘಟನೆ ನಡೆದಿದ್ದು, ನೀರಿನಲ್ಲಿ ವಿಷ ಹಾಕಿ 41 ಮಕ್ಕಳನ್ನ ಕೊಲ್ಲಲು ಯತ್ನಿಸಿ ದುಷ್ಟರು ಇದೀಗ ಖಾಕಿ ಬಲೆಗೆ ಬಿದ್ದಿದ್ದಾರೆ. ಹುಲಿಕಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಶಾಲೆಯ ಹೆಡ್ ಮಾಸ್ಟರ್ ಸುಲೈಮಾನ್ ಗೌರಿ ನಾಯಕರ್ ಮುಸ್ಲಿಂ ಅನ್ನೋ ಕಾರಣಕ್ಕೆ ಆತನನ್ನ ಹೊರಹಾಕಲು ಮಕ್ಕಳಿಗೆ ವಿಷವಿಟ್ಟಿದ್ದಾರೆ. ಸವದತ್ತಿ ಪೊಲೀಸರು ಈ ಪ್ರಕರಣವನ್ನು ದಾಖಲಿಸಿದಾಗ ಈ ಕೃತ್ಯ ಬೆಳಕಿಗೆ ಬಂದಿದೆ. ಸದ್ಯ ಕೃಷ್ಣ ಮಾದರ್, ಸಾಗರ್ ಪಾಟೀಲ್ ಮತ್ತು ನಾಗನಗೌಡ ಪಾಟೀಲ್ ನನ್ನ ಪೊಲೀಸರು ಬಂಧಿಸಿದ್ದಾರೆ. ವಿಚಾರಣೆ ವೇಳೆ ಸಾಗರ್ ಪಾಟೀಲ್ ಮುಸ್ಲಿಂ ಹೆಡ್ ಮಾಸ್ಟರ್ನ ಹೊರಹಾಕಲು ವಿಷವಿಟ್ಟಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ಶಾಲಾ ವಿದ್ಯಾರ್ಥಿಯೋರ್ವನ ಪುಸಲಾಯಿಸಿ ವಿಷ ಇಟ್ಟಿರುವುದು ಗೊತ್ತಾಗಿದೆ. ಜಾತಿ ಧರ್ಮ ಅನ್ನೋ ಹುಚ್ಚಿನಿಂದಾಗಿ ಮಾನವೀಯತೆ ಮರೆತು ಏನೂ ಅರಿಯದ ಮಕ್ಕಳನ್ನ ಜೀವನವನ್ನೇ ತೆಗೆಯಲು ಹೊರಟ ದುಷ್ಟರು ಪೊಲೀಸರು ಬಂಧಿಸಿ ಹಿಂಡಲಿಗ ಜೈಲಿನಲ್ಲಿ ಇಟ್ಟಿದ್ದಾರೆ.